ಎಲ್ಲರಿಗೂ ಇವತ್ತು ರೊಟ್ಟಿ ಪಂಚಮಿ, ನಾಳೆ ನಾಗರ ಪಂಚಮಿ. ಎಲ್ಲರಿಗೂ ರೊಟ್ಟಿ ಪಂಚಮಿ ಮತ್ತು ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನೀವು ನಿಮ್ಮ ಮನೆಯಲ್ಲಿ ಯಾವ ಥರ ರೊಟ್ಟಿ ಪಂಚಮಿ ಆಚರಣೆ ಮಾಡ್ತೀರಿ? ಮನ್ಯಾಗ ಅಷ್ಟೇ ತಿಂತೀರೋ ಅಥವಾ ಅಕ್ಕಪಕ್ಕದ ಮನೆಯವರಿಗೆ ನೀವು ರೊಟ್ಟಿ ಪಲ್ಯ ಹಚ್ಚಿ ಕೊಡ್ತೀರೋ? ನಿಮ್ದು ಪದ್ಧತಿ ಹೆಂಗೈತಿ ಕಾಮೆಂಟ್ಸ್ ಮೂಲಕ ತಿಳಿಸಿ. ಆಮೇಲೆ ಇನ್ನು ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡಾಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಒಂದು ಲೈಕ್ ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೋದ್ರ ಮೂಲಕ ನಮ್ಮಂಥ ಸಣ್ಣ ಯೂಟ್ಯೂಬರನ್ನು ನೀವು ಬೆಳೆಸ್ಬೇಕಂತ ನಾನು ಕೇಳ್ಕೊತೀನಿ. ಬರ್ರಿ ಕಥೆಯನ್ನು ನೋಡೋಣ. ಕಾವೇರಿ ಎಲ್ಲಿ ಹೊಕ್ಕಾಳೋ ಏನು ಮಾಡ್ತಾಳೋ? ಒಂದು ನಸಕ್ನಾಗ ಐದು ಗಂಟೆಗೆ ಎದ್ದು ಎಲ್ಲ ರೊಟ್ಟಿ ಪಂಚಮಿದು ಮನ್ಯಾಗ ಎಡೆ ಹಿಡಕ್ಕೆ ಮಾಡಿಟ್ಟೇನಿ, ಕೊಡುವರೆಗೆ ಮಾಡಿಟ್ಟೇನಿ. ಬಂದು ಒಟ್ಟು ಕೊಡಾಕ ಹೊಲ್ದಾಗ ಅವಡ ಏನು ಸೊಸಿ ಏನ ಯವ್ವ ಏನು ರೀ ಅತ್ತೀರ? ನಿನಗೆ ಹೊತ್ತಿಗಿತ್ತ ಆಗೇತನ ಇಲ್ಲ? ಹಾಂ, ಹನ್ನೆರಡು ಗಂಟೆ ಆತು. ಏನು ಎಲ್ಲಾರು ಕೊಟ್ಟು ಉಂಡ ಮ್ಯಾಗ ಹೋಗಿ ಕೊಟ್ಟು ಬರ್ತೀನಿ ರೊಟ್ಟಿ ಪಂಚಮಿದೆ ಅಡಿಗೆ? ಅಯ್ಯೋ ಅಯ್ಯ, ಅಲ್ರಿ, ನಾನು ಖಾಲಿ ಕುಂತೇನೆ. ನಾನು ಹೊರಗಿಂದ ಕಸ ಹೊಡಿಬೇಕು, ಕಲ್ಲು ಒರೆಸ್ಬೇಕು, ಹಾಂ ಪೂಜೆ ಮಾಡಬೇಕು. ಅಲ್ಲ, ನೀ ಮಾಡಿದಟ್ಟ ಹೇಳಿದಿ. ನಮ್ಮ ಅತ್ತಿ ಬಾಂಡೆ ತಿಕ್ಕಿಲ್ಲ, ನಮ್ಮ ಅತ್ತೆ ಅರ್ಬಿ ಹೋಗದ್ಲು, ಹಾಂ ನಮ್ಮ ಅತ್ತಿ ನನ್ನ ಪಾಲಿಂದ ಏನೇನು ಕೆಲಸ ಇತ್ತು ಅಡಿಗೆ ಮಾಡಿಲ್ಲ ಅಂತಂತ ಹೇಳದ್ ನೋಟ. ಅಯ್ಯ ಆಗ್ರಿ ಅತ್ತಿಯಾರ, ಅನ್ನಂಗ ಇದು ಮಾಡೋದ್ರಿ ಹೇಳದ್ರಿ. ನಾ ಮಾಡಿದ್ ಹೇಳಕ ನಿನಗ ಬಾಯ್ ಬರೋದಿಲ್ಲ, ನೀ ಮಾಡಿ ಅಟ್ಟ ಹೇಳ್ತಿ. ಹಾ, ನನ್ನಲ್ಲೇ ತಾಟ ಚಿಟ್ಟೆನ ಉಷ್ಟು ಇಲ್ಲಿ ಹೊಂದಿಡೋದು ಗಿರಿಜಾ ಅವ್ರ ಮನೆಯಲ್ಲಿದ್ದ ಹಿಡೋದು ಇಲ್ಲಿ ನಾಲ್ಕು ಮನೆ ಹಾಕೋ ನೋಡು, ಕೊಟ್ಟು ಬಾ. ಹಲೋ ಹಲೋ, ಅವನೇ? ಹ್ಞೂ ಹೌದನ, ಅತ್ತಿ ಬಂದಾಳ? ಹೌದನ ರಕ್ಷಿತಾ? ಅತ್ತೇರ ಒಂದಿಟ್ಟು ನೀವೇ ಕೊಟ್ಬಿಡ್ರಿ, ಯಾವ ಫೋನ್ ಹಚ್ಚಾಳ ಮಾತಾಡ್ತೀನಿ ನಾನು. ಗುರು ಬಿಡಾಳಿ ಹೊಂಟ್ ನೋಡು, ಅದೇದಕ್ಕೆ ಫೋನ್ ಹಚ್ಚೈತನ. ಅವ್ರ ಅತ್ತೆ ಬೇಕು ಬಂದ ಅಂತ ಪುಣ್ಯಾತ್ ಗಿತ್ತಿ. ನಮ್ಮ ಸರಸ್ವತಿಗೆ ಏಟ್ ಅಳಿಸ್ಬೇಕು ಏಟ್ ಮಾಡ್ಬೇಕು ಮಾಡೇ ಕೈ ಬಿಡತದ ಹೆಣ್ಣು. ಹಾಲಿನೊಂದು ಹಚ್ಚಿಟ್ಟೀನಿ ಒಲಿ ಮ್ಯಾಗ, ಅದೊಂದು ಕಾದ ಮ್ಯಾಗ ಹೊಕ್ಕಿನಿ. ಹೊಕ್ಕಿದ ಅಂದ್ರೆ ಎಲ್ಲ ಲಕ್ಷಣಿ ಇಂಥ ಸಸ್ತಾರ ಕಟ್ಕೊಂಡು ಹೆನಗ್ಬೇಕಾಕೈತೆ ನೋಡ್ ನಾನು.
ಶಾಂತಕ್ಕ.
ಹ್ಞೂ ಬಾರವ್ವ ಪ್ರೇಮ.
ಆತನ ಶಾಂತಕ್ಕ ರೊಟ್ಟಿ ಪಂಚಮಿ?
ಬಾರ ಪ್ರೇಮಿ, ನಂದು ಏನು ಕೇಳ್ತಿ? ಅಲ್ಲ, ಒಂದು ಐದು ಗಂಟೆಗೆ ಎದ್ದು ಹನ್ನೆರಡು ಅಂದ್ರೆ ಎಲ್ಲ ಮುಗಿಸೇನಿ. ಇದನ್ನ ಕಸ ಹಾಕಲ್ಲ ಮಾಡಿ ಜಾಗ ಪೂಜೆ ಮಾಡಕ್ಕೆ ಇಷ್ಟೊತ್ತು ವರ್ಷ ಹೋಗಿ ಒಟ್ಟು ಕೊಟ್ಟು ಬಾರ ಬಾರ ಅಡ್ಡಾಡ ಕಾಲು ನೋವತ್ತಾವು ಕೊಡಾಕಂದ್ರೆ ಅವ್ರ ಅವನ್ ಫೋನ್ ಬಂತು ನೋಡಿ ಹೋದ್ಲೋಡ.
ಯವ್ವ, ನಿನ್ನ ಮಗಳು ಸರಸ್ವತಿ ಇದ್ದಾಗ ಯವ್ವ ಏನು ಓಡಾಡಿ ಎಲ್ಲಾರ ಮನಿದು ನಿಂತು ಮ ಕೊಡೋದಲ್ದನ ತಂದದ್ದು ನಮ್ಮ ದೊಡ್ಡ ಕೊಡ ಸರಸ್ವತಿ ಅಂದ್ರೆ ಓಡಾಡಿ ಕೊಡೋದು ನೋಡ ಯವ್ವ, ಅದರಂಥ ಅದು ಗುಣ ಇದೆ ಅಂತ ಅದು ಕೊಡ್ತು ಬಿಡ ನಿನಗೆ ಸೊಸಿ.
ಕರ್ಮ ಕೇಳ್ತೀನಿ ನಂದು. ಎಲ್ಲರ ಇದೇನು ಹುಡ್ಕೊಂಡ್ ಕುಂತಿತ್ತ ನನ್ನ ಮಗನ ಎಲ್ಲರ.
ಅಲ್ಲ, ಹಬ್ಬಕ್ಕೆ ಒಂದು ನಾಲ್ಕು ದಿನ ಕರೆಸ್ಬಾರ್ದನ ಸರಸ್ವತಿನ ಶಾಂತಕ್ಕ?
ಎಲ್ಲಿ ಕರೆಸ್ತೀಯ ಪ್ರೇಮಿ? ಅವ್ರ ಮನೆ ನಿನಗೆ ಗೊತ್ತಿಲ್ಲ, ಅವ್ರ ಅತ್ತಿ ಎದ್ದು ಮಾಡುವಕ್ಕೆಲ್ಲ ಕಾಲರ ಕೈಯನ್ನು ಇದೇ ಐತಕ್ಕಿದೆ ಏನು ಮಾಡಕ್ ಬರೋದಿಲ್ಲ. ಒಂದು ಮೂರು ಮಂದಿ ಮೈ ನೋಡ್ ತನ್ನ ಗಂಡ, ನಾಲ್ಕು ಮಂದಿದು ಅಡಿಗೆ ಮಾಡುದಾರು ಕೊಡುವರ್ಯಾರು. ಮತ್ತು ಸುಮ್ಮನೆ ಆಕಿ ಪರಿಸ್ಥಿತಿ ಗೊತ್ತೈತಲ್ಲ, ಹೋಗ್ಲಿ ಬಿಡತ್ತ. ಪಂಚಮಿ ಒಟ್ಟು ಇಲ್ಲಿ ಮುಗುತ್ತಂದ್ರೆ ಹೋಗಿ ಒಂದಿಟ್ಟು ಹೋಗಿ ಭೇಟಿಯಾಗಿ ಬರ್ಬೇಕಂತ ಮಾಡಿ ಉಂಡಿ ಕಟ್ಕೊಂಡು ಹೋಗಿ.
ಹ್ಞೂ ಹೌದು ಬಿಡ ಯವ್ವ, ಅವ್ರ ಅತ್ತೆ ಏನು ಎಲ್ಲ ಎಲ್ಲ ಕುಂತಲ್ಲೇನ ಅವ್ರ ಮೈದ್ನಂದು ಯಾವ ಅಂದ್ರೆ ಒಬ್ಬ ಒಂದು ಲಗ್ನ ಮಾಡ್ಬೇಕು ಕೂಡ ಇವ ಇವ್ರು.
ನೋಡ್ತೀವಿ ಪಾಡ್ತೀವಿ ಅನ್ನತ್ತಾರವ, ಏನು ಮಾಡ್ತಾರ?
ಶಾಂತಕ್ಕ ತಗೋರ್ವ ನಮ್ಮ ಮನಿದು ರೊಟ್ಟಿ ಹಬ್ಬದ ಅಡ್ಗಿನೇ.
ಯವ್ವ ಜಗ್ ಮಾಡಿ ಬಿಡ ಪ್ರೇಮಿ, ಎಷ್ಟೊತ್ತಿನಾಗ ಇದ್ದಿದ್ದೆ ಯವ್ವ?
ಏ ನಾನು ಐದು ಗಂಟೆಗವ, ನನಗೆ ಅದ್ರ ಮ್ಯಾಗ ಅದ್ರ ಒಳಗೆ ನಾಲ್ಕು ಗಂಟೆಗೆ ಅಂಕರ ಏಳು ಅಂಕರ ಆಗೋದಿಲ್ಲ. ಏನೈತಿ ಮಧ್ಯಾಹ್ನ ತಿನ್ನೋದು ಎರಡು ಗಂಟೆಗೆ. ಏನು ಇದು ನಮ್ಮ ಮಗ ಮಂಜ ಇದನ್ನೇವ ಏನು ಹದ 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 ಬೇಕು, ಏನಾರ ಒಂದು ಅನ್ನ ಮಾಡಿ ಸಾರು ಮಾಡಿ ಇಟ್ಟೇನಂದ್ರೆ ಇದು ಮಾಡೋದು ನೋಡ್ತೀನಿ. ನಿಮ್ಮ ಮನೆಗೆ ಎಟ್ಟು ಬರೀ ಬರ್ತೇನೆ ಸಾರಿಗೆ ಬಾ ಮಾಡೀನಿ ಮಾಡೀನಂತೆ.
ಏ ಹುಡುಗರು ಹಂಗ ಬಿಡ ಪ್ರೇಮಿ, ನಾನು ಬರ್ತೇನೆ ನಡಿ ತಗೊಂಡು ನಿಮ್ಮ ಮನೆಗೆ.
ನಾನಾ ಒಯ್ತಿದ್ದೆ ನಿಂದು, ಬಾ ನಮ್ಮ ಮನೆಗೆ ಒಟ್ಟು ಕುಂತಂಗೆ ಆಕತ್ ಬಾ. ಮನ್ಯಾಗ ಇದ್ದೆ ಅಂದ್ರೆ ಬರೇ ಕೆಲಸ ಕೆಲಸ ಅಂತ ಮುಂಜಾನೆ ಸಂಚಾನದವ್ರು ಅದ್ರಾಗ ತೇಕಿಸ್ತಾನೆ ನೀನು ಸೊಸಿ ಬಾ ಅಡ್ಡಾಡ್ಕೊಂತ ಬಾ.
ಹ್ಞೂ ನಡಿ ಹಂಗಾರೆ, ಹಾಲು ಹಚ್ಚೇನಿ. ಇದನ್ನ ನೋಡಿ ಗ್ಯಾಸ್ ಮ್ಯಾಗ ಹಚ್ಚಂದ್ರೆ ಇದನ್ನ ಒಲಿ ಮ್ಯಾಗ ಇಟ್ಟು ಹೋಗಾಳಕಿ, ಅದಕ್ಕೆ ಒಟ್ಟು ಕಾಸು ಇಳಿವಿ ಬರ್ತೇನೆ ನಡಿ ಹಂಗಾರೆ.
ಹ್ಞೂ ಆತು ಶಾಂತಕ್ಕ ಹಂಗಾರೆ. ಹಲೋ, ಹ್ಞೂ ಅವನ ಹ್ಞೂ ಆತು ನೋಡ್ವಾ ರೊಟ್ಟಿ ಪಂಚಮಿ ನಿಮ್ಮದೇ ಅವ? ಹೌದಾ ಹೌದನ? ಏ ನಾನು ಈಗ ಕೊಟ್ಟು ಬಂದೆ ನೋಡಿ ಶಾಂತಕ್ಕರ ಮನೆಗೆ ಅದು ಹೋಗಿ ಕೊಟ್ಟು ಬಂದೆ. ಉಂಡೆ ಮಾಡಿದ್ರತ್ತಂತಂದು ಅನ್ನಕ್ಕಿಟ್ಟಿದ್ನೆ, ನಿನ್ನ ಫೋನ್ ಬಂತು ನೋಡು. ಆಯ್ತು ಹಂಗಾರೆ ನಾನು ಮತ್ತೆ ಹಚ್ತೀನಿ ತಗೋರ. ಹ್ಞೂ ಹ್ಞೂ ಆಯ್ತು ಆಯ್ತು.
ಪ್ರೇಮವ
ಬಾ ಶಾಂತಕ್ಕ. ಹಾಂ ಶಾಂತಕ್ಕ ಕುಂದ್ರಿ ಬಾ.
ಯವ್ವ ಎಲ್ಲಿ ಕುಂದಿರ್ತಿ ತೋರ, ಇನ್ನೂ ಕೊಡುವದ ಮನಿ.
ಇವ ಒಬ್ಬೇಕೆ ಅಡುಗೆ ಮಾಡೋಕೆ ಗಟ್ಟಿ ಬಿಡಿಯವ, ಸೊಸಿ ಬಂದರು ನಿಂದು ಕರ್ಮ ತಪ್ಪು ಬಿಡು ಶಾಂತಕ್ಕ.
ಏನು ಕೇಳ್ತಿ ಬಿಡ ಯವ್ವ, ಏನಾರ ಅಂದ್ರೆ ಒದರ್ತತಿ, ಅದಕ್ಕೆ ಏನು ಹ್ಯಾಕ್ ಹೋಗೋದಿಲ್ವ. ನೀ ಅಟ್ ಮಾಡಿ ಸುಮ್ಮನೆ ಜಗಲಿ ಕಟ್ಟಿ ಮ್ಯಾಮ ಸುಮ್ಮನೆ ಹೋಗಿ ಚವಣ ಮಕ್ಕೊಂಬಿಡ್ತೇನೆ ನೋಡ ಪ್ರೇಮ. ನಾನು
ಅಲ್ಲ ತಾಟ ಹಚ್ಚಿಟ್ಟು ಬಂದಿಲ್ಲ ಅಲ್ಲಿ ಕೊಡಾಕಕ್ಕಿಗೆ.
ಹಚ್ಚಿಟ್ಟು ಹೇಳ ಬಂದೆ ನೀನು ತಾರ ಮನಿ ಕೊಡ ಅಂತ ಹೇಳಿ.
ಕುಂದ್ರು ಕೊಡ್ತಾ.
ಏನೋ ಇಟ್ಟಿ ಅಲ್ವ ಒಲಿ ಮೇಲೆ?
ಒಂದು ದಾನಿ ಉಂಡಿ ಕಟ್ಟಿದ್ರಾತಂತ, ಶೇಂಗಾದ ಉಂಡಿ ಹಿಂದಗಡೆ ಕಟ್ತಾನೆ, ಅದೇನು ಲೇಟ್ ಆಗೋದಿಲ್ಲ. ದಾನಿ ಉಂಡಿ ಬಡ ಬಡ ಒಟ್ಟು ಅನ್ನ ತೊಗೊಂಡು ಕಟ್ಬೇಕಂತಂದು ಮಾಡೇನೆ. ಮತ್ತು ಹುಡುಗದನ ಮನ್ಯಾಗ ತಿಂತತಿ, ಯಾರ ಕೊಟ್ಟಿದ್ದು ಬೇಕು ಅಂತ ಅವ್ರು ಮಾಡಿದ್ರು ನೀ ಮಾಡಿಲ್ಲ ಅಂತಂದು ಹತ್ಕೋತ ಅಡ್ಡಾಡ್ತಾನ ಶಾಂತಕ್ಕ. ಅದಕ್ಕೆ ಒಂದು ಇಪ್ಪತ್ತು ಉಂಡಿ ಕಟ್ಟಿಡ್ಬೇಕಂತ.
ಹ್ಞೂ ಹುಡುಗರು ಬೇಡ್ತಾವ, ಮಾಡಿಬಿಡು.
ನಿಮ್ದು ಉಂಡೆ ಮಾಡಿದಿರಿ?
ಯವ್ವ ಇಲ್ವ, ಎಡಿ ಪೂರ್ತಕ ಒಂಥರ ಮಾಡಿಟ್ಟೇನೆ. ನಾಳೆ ಸರಸ್ವತಿ ನೋಡಕ್ಕೆ ಹೋಗ್ಬೇಕಂತ ಮಾಡೇನಲ್ಲ, ಅವಾಗ ಮಾಡ್ಕೊಂಡು ಹೋಗ್ತೀನಿ. ಮಾಡಿಟ್ರೆ ಸುಮ್ಮನೆ ಕಮ್ಮಟನಕ್ಕವ, ಏ ಬುಳು ಬುಳು ಚಲೋ ಆಗೋದಿಲ್ಲ. ಅವಾಗ ಮಾಡ್ಕೊಂಡು ಹಿಂದಿನ ದಿನ ಮಾಡಿ ಮುಂಜಾನೆ ಎದ್ದು ಹೋಗಿ ಬರ್ಬೇಕಂತ ಮಾಡೇನಿ.
ನಾಲ್ಕು ದಿನ ಇದ್ದ ಬಾ, ಏನು ಇಲ್ಲಿಂದ ಮನೆ ಅಂದು ನಿನಗೆ ಮಾಡೋದು ತಪ್ಪುದಿಲ್ಲ.
ಏ ನನ್ನ ಮಗ ಹೋದ ಹೋದ್ನಿಲ್ಲ ಅಂತ ಆಸೆಗೆ ಫೋನ್ ಹಚ್ತಾನೆ, ಯವ್ವ ಬಿಟ್ಟಿನ ಬಂದಿನ ಬಂದಿನ ಅಂತೆ.
ಏನು ತಗೋ ಹೋಯ್ ಬಾ, ಹುಡುಗಿ ಅದು ಆಸತ್ ಪ್ಯಾಸತ್ ಇರ್ತೈತಿ, ಒಟ್ಟಿದ್ದು ಬಾ ಹೋಗಿ.
ಪ್ರೇಮವ
ಯಾರ ಬರ್ರಿ, ಏ ಬಾರ ನಕ್ಕ.
ಶಾಂತ ಕೇಳಿದಾಣ.
ಹ್ಞೂ ರೀನವ, ಇದನ್ನ ಕೊಟ್ಟು ಹೋರಾತಂತ ಬಂದಿದ್ ನೋಡ. ಆ, ಬಂದಿದ್ಲನ ಕಾವೇರಿ ಕೊಡಾಕ? ನಿಮ್ಮ ಮನೆಗೆ ಅದು ಕೊಟ್ಟು ಬಾ, ನಿಮ್ಮ ಮನೆ ದೂರ ದೂರ ಅಕ್ಕವು, ಹ್ಮ್ ಕೊಟ್ಟು ಬಾ ಅಂದಿದ್ನೆ, ಹೊಕ್ಕಿನ ಅಂದಿದ್ಲು, ಬಂದಿಲ್ಲ ಕೊಡಾಕ?
ಹ್ಞೂ ಶಾಂತಕ್ಕ, ಈಗ ಬಂದು ಕೊಟ್ಟು ಹೋದ್ ನೋಡು.
ಹೌದನ? ಹ್ಞೂ.
ಬಾರ ತಗರೇನಕ್ಕ.
ನಾ ಭಾಳ ಏನೋ ಮಾಡಿಲ್ವಾ ಪ್ರೇಮವ್ವ, ನನಗೆ ನಿಗುದಿಲ್ಲ. ಭಾಳ ಏನು ಮಾಡಿಲ್ವಾ ಯವ್ವ, ನೀವ ಥರ ಥರ ಮಾಡಿರ್ಬಿಡ ಅಡ್ಗಿನ.
ಯವ್ವ, ನನ್ನ ಮಗಗೆ ಬೇಕಾ ಯವ್ವ, ಇಲ್ಲತಂದ್ರೆ ಎಲ್ಲಾರ ಮನೆಗೆ ಅಡ್ಡಾಡ್ಕೊಂತ ನಿಂತು ಬಿಡ್ತದ ಹಬ್ಬದಾಗ. ಅದಕ್ಕೆ ಬಡ ಬಡ ಮಾಡಿ ನೋಡ ಅರಿನಕ್ಕ.
ನಮ್ದು ಇದ್ದೊಂದು ಸಸಿ ಹೋಗಿ ಪ್ಯಾಟ್ಯಾಗ ಸೇರೈತೆ ಮಗನ ಕರ್ಕೊಂಡು. ನಾ ಇರಾರು ನನ್ನ ಗಂಡ ನಾನು, ಮತ್ತೆ ಹೆಚ್ಚಿಗೆ ಮಾಡ್ಯಾರ ಏನು ಮಾಡೋದು ಅದನ್ನ? ಅಷ್ಟೇ ಬಿಡ ಯವ್ವ, ಹೆಚ್ಚಿಗೆ ಮಾಡಿ ದನ ಇದ್ದವ್ರಿಗೆ ದನಕ್ಕೆ ಹಾಕೋದ, ಇರ್ಲಿಕ್ಕ ಮುಸ್ರಿ ಪಾಲ ನೋಡು. ಎಲ್ಲರೇ ಎಲ್ಲರೂ ಕೊಡುವರ, ನಾವು ಕೊಟ್ಟಿದ್ದವರು ಒಂಥರ, ಮತ್ತು ಅವ್ರದ್ದು ಉಳಿತೈತೆ, ನಮ್ದು ಉಳಿತೈತೆ. ಹ್ಮ್, ಪದ್ಧತಿ ಬಿಡ್ಬಾರ್ದು ಅಂತಂದು ನಡ್ಸ್ಕೊಂತ ಇದೊಂದು ಚಂದ ಹಬ್ಬದಾಗ ನಾವು ಮಾಡಿದವ್ರು ಕೊಡೋದು, ತಂದು ಮಾಡಿದ್ ನಮಗೆ ಕೊಡೋದು ಚಂದ ಇದೊಂದು ಪಂಚಮಿ ಹೌದಿಲ್ಲ? ಇನ್ನೂ ಪದ್ಧತಿಗಳು ಉಳ್ದಾವಲ್ಲ, ಅದ ಖುಷಿ ವಾಸ ಅಂತಕ್ಕ. ನಮಸ್ಕಾರ ಸ್ನೇಹಿತರೆ, ಆ, ಇವತ್ತು ರೊಟ್ಟಿ ಪಂಚಮಿ ನಾವು ಹಬ್ಬ ಮಾಡೇವಿ. ನಿಮಗೆ ಹೆಂಗೆ ಅನಿಸ್ತು? ಒಂದು ಕಾಮೆಂಟ್ ಮೂಲಕ ಕಮೆಂಟ್ ಮಾಡಿರಿ, ಒಂದು ಲೈಕ್ಸ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಆ, ನಮ್ಮ ಸಣ್ಣ ಯೂಟ್ಯೂಬರನ್ನು ನೀವು ಬೆಳೆಸ್ಬೇಕಂತ ನಾನು ಕೇಳತ್ತೀನಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಸಿಗ್ತೀವಿ. ಯಾವ ಥರ ಕತೆ ಮಾಡ್ಬೇಕಂತ ನೀವು ಹೇಳ್ರಿ, ನಾವು ಅದೇ ಥರ ಮಾಡೋಕೆ ಪ್ರಯತ್ನ ಮಾಡ್ತೀವಿ.